ಬಂದ್ರೇನಮ್ಮ ರೂಪಾ, ಪುನಿ? ನೀವು ಫೋನ್ ಮಾಡಲಿಲ್ಲಪ್ಪ, ನಮ್ಗೇನು ಗೊತ್ತು? ನಮ್ಮ ಮೂವರೆಗೂ ತಿಂಡಿ ಮಾಡ್ಕೊಂಡು ತಿಂದ್ವಿ.
ಪರವಾಗಿಲ್ಲ ಅಮ್ಮ, ನಾವು ತಿಂಡಿ ಮಾಡ್ಕೊಂಡೇ ಬಂದಿದ್ದೀವಿ, ನಮಗೇನು ಬೇಡ.
ಹೌದು ಅತ್ತೆ, ಬರ್ತಾ ದಾರಿಲಿ ತಿಂಡಿ ತಿನ್ಕೊಂಡೇ ಬಂದಿದ್ದು, ನಮಗೇನು ಬೇಡ. ಹೋಗಿದ್ ಕೆಲಸ ಆತೇನೋ? ಯಾತೋ ಬಿಸ್ನೆಸ್ ಮೇಲೆ ಹೋಗ್ತೀನಿ ಅಂತ ಹೇಳ್ದೆ, ಆತೇನೋ ಹೋಗಿದ್ ಕೆಲಸ? ಯಾರತ್ತೆ ಹೇಳಿದ್ದು ಬಿಸ್ನೆಸ್ ಕೆಲಸದ ಮೇಲೆ ಹೋಗ್ತೀನಿ ಅಂತ? ಯಾರಿದಾರಮ್ಮ ನಮ್ಗೆ ಈ ಮನೆಗೆ? ಹಾಂ, ಇವರೇ ಏಕೈಕ ಪುತ್ರ, ಹಾಂ ಪುನೀತ್ ಅವರು. ಏ, ನಾವು ಯಾವ ಬಿಸ್ನೆಸ್ ಟ್ರಿಪ್ಪಿಗೂ ಹೋಗಿರಲಿಲ್ಲ. ತಿನ್ನೆಲ್ಗೆ ಹೋಗಿದ್ರೆ? ನನ್ನ ಬರ್ತಡೇ ಐತಂತ ಸರ್ಪ್ರೈಸಾಗಿ ಕರ್ಕೊಂಡು ಹೋಗಿದ್ರು ಅತ್ತೆ. ಓ, ಮತ್ತು ನಾನು ಕೇಳಿದ್ದಕ್ಕೆ ಎಲ್ಲೋ ಬಿಸ್ನೆಸ್ ಸಲುವಾಗಿ ಹೋಗ್ತೀನಿ, ಯಾತೋ ಐತೆ ಕೆಲಸ, ಅದ್ರ ಬಗ್ಗೆ ಹೋಗ್ತೀನಿ, ರೂಪನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಅಬ್ಬಾ ಅಬ್ಬಾ ಬಲೇ.
ಅಮ್ಮ, ಈಗೇನಮ್ಮ ನಿನಗೆ? ಇಬ್ಬರು ಆಚೆ ಹೋಗ್ಬಾರ್ದಿತ್ತಾ?
ಹಂಗೇನಿಲ್ಲಪ್ಪ, ನೀವಿಬ್ರು ಸುಖವಾಗಿರ್ಬೇಕು ಅಂತಾನೆ ನಾನು ಹೇಳಿದ್ದು. ಆಚೆ ಹೋಗ್ಬೇಡ ಅಂತ ಯಾರು ಹೇಳಿದ್ರು? ಸುಳ್ಳು ಹೇಳೋದಲ್ಲ, ಅದಕ್ಕೆ ಬೇಜಾರೊಂದಿಟ್ಟು.
ರೂಪ, ಇಲ್ಲೇ ನಿಂತ್ಕೊಂಡು ಏನು ಮಾಡ್ತೀಯಾ? ಹೋಗಿ ನೀನು ಒಳಗೆ.
ಸರಿ ಪುನಿ.
ಏನಮ್ಮ ನಿಂದು? ಏನೋ ಬರ್ತಡೇಗೆ ಸರ್ಪ್ರೈಸ್ ಕೊಡೋಣ ಅಂತ ಕರ್ಕೊಂಡು ಹೋಗಿದ್ದೆ, ನೀನು ಅದಕ್ಕೆ ಅಷ್ಟೊಂದು ಕ್ವಶನ್ ಹಾಕ್ಬೇಕಾ? ಅದಕ್ಕೆ ನಾನು ಸುಳ್ಳು ಹೇಳ್ದೆ, ಅದು ಇದು ಅಂತ ದೊಡ್ಡ ದೊಡ್ಡ ಮಾತುಗಳು ಬೇರೆ. ಅಪ್ಪ ಎಲ್ಲಿ ಗೊತ್ತಮ್ಮ?
ಆ ನಿಮ್ಮ ಅಪ್ಪಗೆ ಟೊಮೊಟೊಗೆ ರೋಗ ಬಂದೈತೆ, ಟೊಮೊಟೊಗೆ ಔಷಧಿ ಹೊಡಿಬೇಕು ಅಂತೇಳಿ ಈಗಿನೂ ತಿಂಡಿ ತಿಂದು ಹೋತಪ್ಪ. ಧರ್ಮಪುರದಕ್ಕೆ ಹೋಗಿ ಒಂದಿಟ್ಟು ಔಷಧಿ ತಗೊಬಂದು ಟೊಮೊಟೊ ಹೊಡಿಸ್ತೀನಿ ಅಂತ ಗುಂಡು ಕರ್ಕೊಂಡು ಹೋಯೈತೆ.
ಹೌದಾ? ಸೌಮ್ಯ ಏನು ಮಾಡ್ತಿದ್ದಾಳೆ? ತಿಂಡಿ ತಿನ್ಲಾ? ಏನು ತಿಂಡಿ ಇವತ್ತು?
ಇವತ್ತು ಸೌಮ್ಯನೇ ಮಾಡಿದ್ಲಪ್ಪ. ಯಾತೋ ಒಂದೆರಡು ಅಣಬೆ ಇದ್ವು, ಅವನ್ನ ಹಾಕಿ ಯಾತೋ ಅಣಬೆ ರೈಸ್ ಅಂತೆ, ಮಶ್ರೂಮ್ ರೈಸ್ ಯಾತೋ ಅಂತ ಮಾಡಿದ್ದಪ್ಪ. ಯಾತೋ ಒಂದು ತಿಂದ್ವಿ ಆತ ಮೂವರು.
ಹೌದಾ? ಸೌಮ್ಯ ಅಡುಗೆ ಮಾಡಿದ್ಲಾ?
ಅಪ್ಪ, ಇವೆರಡು ದಿನ ಸುಮ್ಮನೆ ಕೂತ್ಕೊಂಡು ಬೇಜಾರಾಗುತ್ತೆ ಅಂತ ನೀವು ಹೋದಾಗಿಂದನೂ ಹಂಗೆ ಯಾತನ ಮಿಸ್ಕಾಡುತ್ತೆ. ಇವತ್ತು ಅದೇ ಮಾಡಿತ್ತು. ಯಾಕೋ ಒಂಥರ ಬೇಜಾರಾಗ್ಯಾಳ ಕಣ. ಏನಾದರೂ ಕೇಳಿದ್ರು ಏನೂ ಇಲ್ಲತ್ತೆ ಅಂತಾಳೆ, ಗನ್ವಾಗ ನಂತ ಮಾತಾಡ್ತಾಳೆ, ಆದ್ರೂ ಮುಖದಾಗ ಏನೋ ಒಂಥರ ಯೋಚನೆ ಮಾಡೋ ಥರ ಕಾಣುತ್ತೆ. ಸುಮ್ಮನೆ ಮೇಲ್ನೋಟಕ್ಕೆ ನಗ್ತಾಳೆ ಅಂತ ಅನ್ಸುತ್ತೆ ಕಣೋ, ಆದ್ರೂ ಮನ್ಸಾಗ ಏನೋ ಇಕ್ಕೊಂಡು ಕೊರಗ್ತಾಳೆ. ಅದೇನಂತ ಹೋಗಿ ಕೇಳೋಗಿ ಹೋಗಿ ಹ್ಞೂ ತಿಂದು ಒಂದು ಕ್ಷಣ ಮನಿಕೆಂತ ಹೋಗೇಳು.
ಸರಿಯಮ್ಮ, ಆಯಿತು, ಅದೇನಂತ ವಿಚಾರಿಸ್ಕೊಂತೀನಿ ಬಿಡು.
ಹಂಗೇನೆ ನಾನು ಪ್ರೀತಿ ಅವ್ರ ಊರಿಗೆ ಹೋಗ್ಬೇಕಪ್ಪ, ಬಿಟ್ಟು ಬತ್ತೀಯಾ ಇಲ್ಲ ನನ್ನ ಬಸ್ಸಿಗೆ ಹತ್ಸುತ್ತೀಯಾ ಏನು ನೋಡು.
ಅದೇ ಅವಾಗ ಮೊಮ್ಮಗನ್ನು ಮಗಳನ್ನೂ ನೋಡಂಗೆ ಆತೇನಮ್ಮ?
ಇನ್ನೇನು ಮಾಡೋದು? ನೀನಂತೂ ಮೊಮ್ಮಕ್ಕಳನ್ನ ಎತ್ತಾಡ್ಸೋ ಭಾಗ್ಯ ಕೊಡಲಿಲ್ಲ, ಮತ್ತೆ ನನ್ನ ಮಗಳ ಮಗನಾದ್ರೂ ನೋಡ್ಕೊಬೇಡ್ವೆ. ಹೆಂಗೋ ಅವ್ನು ತೆಗಿದ್ರಾದ್ರೂ ನಮಗೊಂದಿಟ್ಟು ಖುಷಿ ಆಗ್ತೈತೆ. ನೋಡಬೇಕು ಅವಾಗ ಅವ್ರು ಹೋಗಿ ಎಷ್ಟು ದಿನ ಆಯ್ತು, ಒಂದು ತಿಂಗಳು ಆಗ್ತಾ ಬಂತು. ಅದಕ್ಕೇನೆ ನೀನೇ ಕರ್ಕೊಂಡು ಹೋಗ್ತೀಯಾ, ನನ್ನ ಬಸ್ ಹತ್ತಿಸ್ ಕಳಿಸ್ತೀಯಾ ಹೇಳಪ್ಪ.
ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಬಿಡಮ್ಮ. ರೂಪನ್ನು ಕರ್ಕೊಂಡು ಹೋಗೋಣ ಹಂಗೇನೆ, ಅವಳಿಗೂ ಅವ್ರ ತವ್ರ ಮನೆಯವ್ರು ನೋಡ್ದಂಗೆ ಆಗುತ್ತೆ.
ಸರಿಯಪ್ಪ ಆಯಿತು. ಈ ನಿನ್ನ ದೊಡ್ಡ ಹೆಂಡ್ತಿನ ಹೋಗಿ ನೋಡೋಗು, ಅದು ಯಾಕೆ ಬೇಜಾರು ಮಾಡ್ಕೊಂಡಾಳೋ ಏನೋ, ನಾವು ಕೇಳಿದ್ರೆ ಏನೂ ಇಲ್ಲ ಅಂತಾಳೆ. ಅಪ್ಪ, ಅವಲ ಮಾರಿದ್ದೆಲ್ಲ ಯಾಕೆ ಅವಳಿಗೆ ಹೇಳಕ್ ಹೋದೆ, ಅವಳು ಬೇಜಾರು ಮಾಡ್ಕೊಂತಾಳ ಅದು ಓಟುನು.
ಅದು ಹಿಂಗೆ ಯಾವಾಗೋ ಗೊತ್ತಾಗೈತಮ್ಮ, ನಾನೇನು ಅವಳಿಗೆ ಹೇಳ್ಬೇಕಂತ ಹೇಳಿಲ್ಲ.
ಅದನ್ನೇ ಅವ್ರ ಮಾಮಂತ ಕೇಳ್ತಿದ್ಲು ಇವತ್ತು, ಯಾಕೆ ಮಾಮ ಇಷ್ಟೊಂದೆಲ್ಲ ಯಾಕೆ ನನಗೋಸ್ಕರ ಮಾಡಕ್ ಹೋದೆ ಅಂತ. ಏನು ಮನ್ಸಾಗಿ ಇಕ್ಕಣೈತೆ, ಯಾವಾಗ ಒಂಥರ ಸಪ್ಪೆ ಮುಖ ಮಾಡ್ಕೊಂಡಿರ್ತಾಳೆ, ಅದೇನಂತ ವಿಚಾರ್ಸ.
ಸರಿಯಮ್ಮ, ಆಯಿತು. ಬೇಜಾರಾಗಿದ್ದಾಳೆ. ನಾನು ರೂಪ ಆಚೆ ಹೋಗಿರೋದಕ್ಕೆ ಬೇಜಾರಾಗಿದ್ದಾಳ, ಇಲ್ಲಾಂದರೆ ಅವ್ರ ಅಣ್ಣನ ವಿಷಯಕ್ಕೆ ಏನಾದರೂ ಬೇಜಾರಾಗಿದ್ದಾಳ? ಯಾವುದು ನೋಡೇ ಬಿಡೋಣ ಯಾಕೆ ಬೇಜಾರಾಗಿದ್ದಾಳೆ ಅಂತ. ಅವಳು ಬೇಜಾರಾಗಿದ್ದರೆ ನನ್ನ ಕೈಲಂತೂ ಸಂತೋಷವಾಗಿರೋಕ್ಕಾಗೋದೇ ಇಲ್ಲ. ಖುಷಿಯಾಗಿದ್ರಷ್ಟೇ ನಾನು ಖುಷಿಯಾಗಿರೋದು.
ಯಾವಾಗ ಬಂದ್ರಿ ಪುನಿ? ಒಂದು ಮಾತು ಹೇಳು ಇಲ್ಲ ಬೆಳಗ್ಗೆ ಫೋನ್ ಮಾಡಿದಾಗ ಬರ್ತಿದ್ದೀನಿ ಅಂತ. ತಿಂಡಿ ತಿಂದ್ರಾ? ನಮಗೇನು ಗೊತ್ತು ನೀವು ಬರಲ್ವೇನೋ ಅಂತ ಹೇಳಿ ನಮ್ಮ ಮೂವರಿಗಷ್ಟೇ ತಿಂಡಿ ಮಾಡ್ಕೊಂಡಿದ್ವಲ್ಲ ಪುನಿ.
ತಿಂಡಿ ಬರ್ತಾ ಹೊರ್ಗಡೆನೇ ತಿನ್ಕೊಂಬಂದ್ವಿ, ಅದಕ್ಕೆ ಏನೂ ಹೇಳಿಲ್ಲ. ನೀನು ತಿಂಡಿ ತಿಂದು ಟ್ಯಾಬ್ಲೆಟ್ ತಗೊಂಡ್ಯಾ?
ಆ ಪುನಿ.
ಒಂದು ಸರಿ ಬೆಂಗ್ಳೂರಿಗೆ ಹೋಗಿ ಚೆಕ್ ಮಾಡಿಸ್ಕೊಂಬರೋಣ, ನಿನಗೆ ರೆಫರ್ ಮಾಡಿರೋ ಡಾಕ್ಟ್ರ್ ಹತ್ರ. ಇಲ್ಲಿಗೆ ಹೋಗಿ ಮೂರು ತಿಂಗಳಾಗೈತೆ, ಹೋಗೇ ಇಲ್ಲ. ಇನ್ನೊಂದು ಸರಿ ಹೋಗಿ ಎಲ್ಲ ಕ್ಲಿಯರ್ ಆಗಿದೆಯೋ ಇಲ್ಲೋ ಅಂತ ಎಲ್ಲ ಚೆಕ್ ಮಾಡಿಸ್ಕೊಂಬರೋಣ.
ಇವಾಗ ನಾನು ಆರಾಮಾಗೇ ಇದ್ದೀನಲ್ಲ ಪುನಿ.
ಹ್ಞೂ, ನೋಡೋಕೆ ಆರಾಮಾಗೇ ಇದೆಯಾ, ಆದರೆ ಒಳಗಡೆ ನಿನಗೇನು ಗೊತ್ತಾಗುತ್ತೆ? ಆಪ್ರೇಷನ್ ಮಾಡಿರೋದೆಲ್ಲ ಕ್ಲಿಯರ್ ಆಗಿದೆಯೋ ಇಲ್ಲೋ ಅಂತ ಇನ್ನೊಂದು ಸರಿ ಹೋಗಿ ಚೆಕ್ ಮಾಡಿಸ್ಕೊಂಬರೋಣ. ಸ್ವಲ್ಪ ತಲೆ ನೋತಿದೆ, ಹಂಗೆ ಮಸಾಜ್ ಮಾಡೆ. ತೊಂಡಿಗೆ ಕಾರಲ್ಲಿ ಓಡಿಸ್ಕೊಂಬಂದ್ನಲ್ಲ, ಒಂದು ಸ್ವಲ್ಪ ತಲೆ ನೋವು, ಅದಕ್ಕೆ.
ಸಾಹೇಬ್ರು ಇವೆರಡು ದಿನ ಫುಲ್ ಎಂಜಾಯ್ ಮಾಡಿದ್ದಂಗಿದ್ದೀರಾ, ನಿದ್ದೆನೇ ಹೋಗಿದ್ದಂಗಿಲ್ಲ, ಕಣ್ಣೆಲ್ಲ ಕೆಂಪಿದೆ.
ಹ್ಞೂ, ಹಾಗೇನೆ ಅನ್ಕೋ. ಎರಡು ದಿನ ಸರಿಯಾಗಿ ನಿದ್ದೆನೇ ಮಾಡಿಲ್ಲ ಕಣೆ, ಅದಕ್ಕೆ ಬಂದ ತಕ್ಷಣವೇ ನೀನು ತೊಡೆ ಮೇಲೆ ಮಲ್ಕೊಂಡಿದ್ದು. ನಾ ಹಾಗೆ ಮಸಾಜ್ ಮಾಡ್ತಿದ್ರೆ ಹಂಗೆ ನಿದ್ದೆ ಬರುತ್ತೆ ನನಗೆ.
ಹೆಂಗೋ ಹೋಗ್ಲಿ ಬಿಡಿ, ಇವಾಗಾದ್ರೂ ರೂಪನ ಜೀವನ ಸರಿ ಹೋಯ್ತಲ್ಲ ಅಂತ ನನಗೆ ಸಮಾಧಾನ. ಇಲ್ಲಾಂದರೆ ನೀವು ಅವಳನ್ನ ಯಾವತ್ತೂ ಒಪ್ಕೊಳ್ಳಿಲ್ಲ ಅಂದರೆ ಅದೇ ಗಿಲ್ಟಿ ಫೀಲಿಂಗ್ ಎಲ್ಲ ಇರಬೇಕಿತ್ತು, ನಾನು ತಪ್ಪು ಮಾಡಿಬಿಟ್ನಲ್ಲಪ್ಪ ಅಂತ. ಇವಾಗಾದರೂ ಒಂದಾದ್ರಲ್ಲ, ಅಷ್ಟೇ ಸಾಕು.
ಮತ್ತು ಯಾಕೆ ಬೇಜಾರಾಗಿದೆಯಾ? ಮುಖ ನೋಡಿದರೆ ಯಾಕೋ ಒಂಥರ ಇದೆಯಲ್ಲ.
ನಾ ವಿಚಾರಕ್ಕೆ ಬೇಜಾರಾಗಿಲ್ಲ, ಅಣ್ಣನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಎಲ್ಲರೂ ಎಷ್ಟು ಪ್ರೀತಿ ತೋರಿಸ್ತಾರಲ್ಲ, ನನ್ನ ಪ್ರೀತಿಗೆ ಅರ್ಹಳ ಅಂತ ಹೇಳಿ ನನಗೆ ಒಂಥರ ಏನೋ ಲೋ ಫೀಲಿಂಗು. ಸರಿ, ಯಾಕೆ ನಾನು ಬದುಕಿದ್ದು ಯಾರಿಗೆ ಪ್ರಯೋಜನ, ನನಗೋಸ್ಕರ ಯಾಕೆ ಇವರೆಲ್ಲ ಇಷ್ಟೆಲ್ಲ ಮಾಡ್ತಾರೆ ಅಂತ ಒಂದೊಂದ್ಸರಿ ಏನೇನೋ ಯೋಚನೆಗಳು ಬರುತ್ತೆ ಪುನಿ. ಎಷ್ಟೇ ಯೋಚನೆ ಮಾಡಬಾರ್ದು ಅಂತ ಇದ್ರೂ ಒಂದೊಂದ್ಸರಿ ಸಡನ್ನಾಗೆ ಏನೇನೋ ಫೀಲಿಂಗ್ಸು, ಏನೇನೋ ಥಾಟ್ಸು, ನಾನಿದ್ದು ಯಾರಿಗೆ ಪ್ರಯೋಜನ, ಯಾರಿಗೋಸ್ಕರ ಬದುಕಬೇಕು, ಹಾಗೆ ಹೀಗೆ ಅಂತ ಏನೆಲ್ಲ ಯೋಚನೆಗಳು ಬರ್ತವೆ ಪುನಿ. ಅವಾಗೆಲ್ಲ ಹಂಗೆ ತಲೆಯೆಲ್ಲ ಕಿತ್ಕೋಬೇಕು ಅನ್ಸುತ್ತೆ, ಹೊರ್ಚಾಡಬೇಕು ಕಿಚ್ಚಾಡಬೇಕು ಅನಿಸುತ್ತೆ. ಯಾಕೆ ಇಷ್ಟು ಸಡನ್ನಾಗೆ ಹಿಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಈ ಥರ ಆಗುತ್ತೋ ಗೊತ್ತಿಲ್ಲ. ನನಗೆ ಈಗೇನಾ ಅಥವಾ ಎಲ್ಲರಿಗೂ ಈಗೇನೋ ನನಗಂತೂ ಗೊತ್ತಿಲ್ಲ ಪುನಿ. ಒಂದೊಂದ್ಸರಿ ಯೋಚನೆ ಮಾಡಿದರೆ ನನಗೋಸ್ಕರ ಇಷ್ಟೊಂದೆಲ್ಲ ಖರ್ಚು ಮಾಡ್ತಿದ್ದಾರಲ್ಲ, ನಾನೇನಾದರೂ ತಪ್ಪು ಮಾಡಿದ್ರೆ ಅವ್ರ ಪ್ರೀತಿಗೆ ನನಗೆ ಅರ್ಹತೆ ಆಯ್ತಾ, ನಾನು ಏನು ಯಾಕೆ ತಪ್ಪು ಮಾಡ್ತೀನಿ, ಒಂದೊಂದ್ಸರಿ ಯಾಕೆ ಹಂಗಾಗುತ್ತೆ ಅಂತ ಏನೆಲ್ಲ ಯೋಚನೆಗಳು ಬರ್ತವೆ ಪುನಿ. ಅವಾಗ ಒಂಥರ ತಿಕ್ಲು ಹಿಡಿಯುತ್ತೆ.
ಅದಕ್ಕೆ ಲೋ ಫೀಲಿಂಗ್ ಅಂತ ಕರೀತಾರೆ ಕಣೆ. ಕೆಲವೊಂದು ಸರಿ ಆ ಥರ ಯೋಚನೆಗಳು ಬರೋದು ಸಾಮಾನ್ಯ. ಸಪೋಸ್ ನಾನೇ ತಗೋ, ನಾನು ರೂಪನ ಜೊತೆ ಆಚೆ ಹೋಗಿದ್ದೀನಿ ಅಂದರೆ ನೀನು ಎಷ್ಟೇ ಮನಸ್ಸಲ್ಲಿ ಅದಿಲ್ಲ ಅಂದ್ರೂ ನಿನ್ನ ಮನಸ್ಸಲ್ಲಿ ನನ್ನನ್ನು ಇವರು ಇಗ್ನೋರ್ ಮಾಡ್ತಾರೆ ಅಂತೇಳಿ ಆ ಥರ ಯೋಚನೆಗಳು ಬರ್ತವೆ. ನಾವು ನಿನಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಅನ್ನೋದನ್ನ ಮರ್ತುಬಿಟ್ಟು ನಾ ಈ ಕ್ಷಣಕ್ಕೆ ಅವರು ಆಚೆ ಹೋಗಿದ್ದಾರಲ್ಲ ಅಂದರೆ ನನ್ನನ್ನು ಮರ್ತುಬಿಟ್ರಾ, ನಾನು ಯಾರಿಗೂ ಬೇಡವಾ ಅನ್ನೋ ಯೋಚನೆಗಳು ಬರ್ತವೆ. ಅದಕ್ಕೆ ಲೋ ಫೀಲಿಂಗ್ ಅಂತ ಕರೀತಾರೆ. ಅದು ಆವಾಗಷ್ಟೇ ಯೋಚನೆ ಇರುತ್ತೆ. ಆಮೇಲೆ ನಾವು ಯಾರ ಜೊತೆ ಖುಷಿಯಾಗಿರಬೇಕು ಅಂತ ಅಂದ್ಕೊಂಡು ಅವ್ರ ಜೊತೆ ಖುಷಿಯಾಗಿರ್ತೀವೋ, ಖುಷಿಯಾಗಿ ಮಾತಾಡ್ತೀವೋ, ಆವಾಗ ಆ ಫೀಲಿಂಗ್ ಹೊರಟೋಗುತ್ತೆ. ಮೋಸ್ಟ್ಲಿ ನಿನಗೂ ಅದೇ ಥರ ಆಗಿರ್ಬೇಕು ಅನಿಸುತ್ತೆ. ನಾನು ಎಲ್ಲಿ ನಿನ್ನನ್ನು ಮರ್ತೋಗ್ಬಿಡ್ತೀನೋ, ರೂಪನಿಂದ ಎಲ್ಲಿ ಅವಳನ್ನೇ ಅಂಟ್ಕೊಂಡಿರ್ತೀನೋ, ನನ್ನನ್ನು ಮಾತಾಡಿಸ್ತೀನೋ ಇಲ್ವೋ ಅಂತ ನಿನ್ಗೆ ಆ ಥರ ಎಲ್ಲ ಯೋಚನೆ ಆಗ್ತಿರ್ತತ್ತಲ್ಲ.
ನಿಜ ಹೇಳ ಪುನಿ, ಒಂದೊಂದ್ಸರಿ ಆ ಥರ ಥಾಟ್ಸ್ ಕೂಡ ಬರುತ್ತೆ.
ನನಗೆ ಗೊತ್ತು ನೀನು ಇದೇ ಥರ ಯೋಚನೆ ಮಾಡ್ತೀಯಾ ಅಂತ. ನನ್ನ ಮನಸ್ಸಲ್ಲಿ ಯಾವತ್ತೂ ನಿನಗೆ ಕಣೆ ಫಸ್ಟ್ ಪ್ಲೇಸು. ಅವಳು ಎರಡನೇ ಹೆಂಡ್ತಿಯಾಗಿ ಬಂದ್ರೂ ನಿನ್ನ ನೀನಾದ್ಮೇಲೆ ಅವಳು. ಸುಮ್ಮನೆ ಈ ಥರ ಎಲ್ಲ ಯೋಚನೆ ಮಾಡಬೇಡ. ಗೊತ್ತಲ್ವಾ ಜಾಸ್ತಿ ಯೋಚನೆ ಮಾಡಬಾರ್ದು, ತಲೆನೋವು ಬರುತ್ತೆ ಅಂತ. ಆದರೂ ಯಾಕೆ ಹಿಂಗೆ ಯೋಚನೆ ಮಾಡ್ತೀಯಾ? ಒಂದ್ಸರಿ ಬೆಂಗ್ಳೂರಿಗೆ ಹೋಗಿ ತೋರಿಸ್ಕೊಂಬರೋಣ. ಅಪಾಯಿಂಟ್ಮೆಂಟ್ ತಗೋತೀನಿ, ಅವ್ರು ಯಾವಾಗ ಹೇಳ್ತಾರೋ ಅವತ್ತು ಹೋಗೋಣ.
ಸರಿ ಪುನಿ, ಆಯಿತು. ಮತ್ತೆ ಅಣ್ಣ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ, ಮೆಸೇಜ್ ಮಾಡಿದ್ರೆ ನೋಡ್ಕೋತಿಲ್ಲ, ಅದಕ್ಕೆ ಒಬ್ಬರೇ ಮಾತಾಡ್ತಾರೆ. ಅಣ್ಣ ನನ್ನ ಜೊತೆ ಮಾತಾಡ್ತಾನೆ ಇಲ್ಲ ಪುನಿ.
ಮತ್ತು ನೀನು ಮಾಡಿದಂಥ ಕೆಲಸ ಅದೆಷ್ಟು ಮರ್ತು ಬಿಡ್ತಾರ ನೀನು ಮಾಡಿದ ಕೆಲಸನ? ಒಂದೇಟು ಹೊಡೆದ್ರು ಯಾರು ಬೇಕಾದರೂ ಸುಧಾರಿಸ್ಕೊತಾರೆ ಕಣೆ, ಆದರೆ ಮಾತಾಡಿದ್ರೆ ಮಾತ್ರ ಯಾರೂ ಕೇಳಿಸ್ಕೊಳ್ಳಲ್ಲ. ಅದಕ್ಕೆ ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡು ಅಂತ ಹೇಳಿದ್ದು. ಏನಾಗಲ್ಲ ತಗ, ಅದನ್ನು ಮರಿಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಣ್ಣನ ಗೃಹ ಪ್ರವೇಶ ಅಷ್ಟೊತ್ತಿಗೆ ಎಲ್ಲ ಸರಿ ಹೋಗುತ್ತೆ. ಇವಾಗೆಲ್ಲ ಪ್ರಿಪ್ರೇಷನ್ ನಡೀತಿರ್ಬೇಕಲ್ಲ, ಸಿಂಪಲ್ಲಾಗೆ ಮಾಡ್ತೀನಿ ಅಂತ ಬಾವ ಫೋನ್ ಮಾಡಿದರು.
ಹ್ಞೂ, ಅದಕ್ಕೇನು ಫೋನ್ ಮಾಡಿದ್ರು ಸ್ಯಾರಿ ತಗೊಳಕ್ಕೆ ಅಂತೇಳಿ. ನಾನೇ ಏನು ಬೇಡ ಅಂತಂದ್ರು, ಇಲ್ಲ ಮನೆ ಹೆಣ್ಮಗಳು ತಗೋಬೇಕು ಅಂತೇಳಿ ನನಗೆ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ರು. ಅವಾಗೂ ಅಣ್ಣ ಮಾತಾಡಲಿಲ್ಲ ಗೊತ್ತಾ?
ಸರಿ ಹೋಗುತ್ತೆ ಬಿಡು, ಎಲ್ಲ ಸರಿ ಹೋಗುತ್ತೆ. ಗೃಹ ಪ್ರವೇಶದಷ್ಟೊತ್ತಿಗೆ ನಿಮ್ಮ ಅಣ್ಣನೂ ನಗ್ನಗ್ತಾ ಮಾತಾಡ್ತಾನೆ. ಮನಸ್ಸಿನ ಆಳಕ್ಕೆ ಹೋಗ್ಬಿಟ್ಟಿದೆ ನೀನು ಅಂದಿರೋ ಮಾತು, ಅದಕ್ಕೇನೆ ಇಲ್ಲಿ ಯಾವತ್ತೂ ಆ ಥರ ಮಾತಾಡಬೇಡ ಯಾರಿಗೇ ಆಗಲಿ ಹೇಳು.
ಸರಿ ಪುನಿ, ನಂಗೆ ಗೊತ್ತಾಯ್ತು, ಇನ್ಮೇಲೆ ಯಾವತ್ತೂ ಆ ಥರ ಮಾತಾಡಲ್ಲ. ತಲೆನೋವು ಅಂತಂದೆಲ್ಲ ಕಾಫಿ ತರಲಾ?
ಏನು ಬೇಡ, ಹೀಗೆ ಮಾತಾಡ್ತಾ ಒಂದು ಸ್ವಲ್ಪ ಹೊತ್ತು ಹಂಗೆ ತಲೆಗೆ ಮಸಾಜ್ ಮಾಡು, ನಿದ್ದೆ ಬರುತ್ತೆ.
ಮತ್ತೆ ಬರ್ತ್ಡೇಗೆ ಏನು ಗಿಫ್ಟ್ ಕೊಡಲಿಲ್ವಾ ಪುನಿ?
ನಾನೇ ಒಂದು ದೊಡ್ಡ ಗಿಫ್ಟ್ ಅವಳು ಈಗ ಇವಾಗಿನ ಸಿಚುಯೇಷನಲ್ಲಿ, ಇನ್ನು ಇದಕ್ಕಿಂತ ಬೇಕಾ ಗಿಫ್ಟು?
ಆದ್ರೂ ಫಸ್ಟ್ ಟೈಮ್ ಅವಳ ಜೊತೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ಯಾ, ಏನು ಕೊಡಲಿಲ್ವಾ?
ಕೊಟ್ಟೆ ಕಣೆ ಸೌಮ್ಯ.
ಆಹಾಹಾ, ಎರಡನೇ ಹೆಂಡ್ತಿ ಹೆಸರು ಎತ್ತುತ್ತಿದ್ದಂಗೆ ಎಷ್ಟು ಸ್ಮೈಲ ಇವರಿಗೆ.
ಆ ಥರ ಏನಿಲ್ಲ, ಸುಮ್ಮನೆ ನೀನು ಮಸಾಜ್ ಮಾಡಿ, ನಿದ್ದೆ ಬರ್ತಿದೆ ನನಗೆ. ಒಂದು ಸ್ವಲ್ಪ ಹೊತ್ತು ಡಿಸ್ಟರ್ಬ್ ಮಾಡಬೇಡ, ನಾನು ನಿದ್ದೆ ಹೋಗ್ತೀನಿ.
ಸರಿ ಸರಿ, ಮಲ್ಕೊಳ್ಳಿ. ಗೊತ್ತಾಗ್ತಿದೆ, ನಿಮ್ಮ ಕಣ್ಣು ನೋಡಿದ್ರೇನೆ ಗೊತ್ತಾಗ್ತಿದೆ ನೀವು ನಿದ್ದೆ ಮಾಡಿಲ್ಲ ಅಂತ. ಏನು ಡಿಸ್ಟರ್ಬ್ ಮಾಡಲ್ಲ, ಮಲ್ಗಿ.